ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಏನು ತಿಳ್ಕೊಳ್ಳೋಣ ಅಂತಂದ್ರೆ stock market ಅಪ್ ಸೈಡ್ ಹೋಗ್ತೈತಿಯೋ ಅಥವಾ ಡೌನ್ ಸೈಡ್ ಹೋಗ್ತೈತಿಯೋ ಮತ್ತು ಟಾಪ್ ನ್ಯೂಸ್ಗಳು ಏನೇನಿದಾವ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿನ್ನೆ ವಿಡಿಯೋ ಮಾಡೋಕ್ಕಾಗಿರ್ಕಿಲ್ಲ ಐತೆ, ಯಾಕಂದ್ರೆ ಸ್ವಲ್ಪ ಹೊರಗಿದ್ನಿ. ಇವತ್ತು ವಿಡಿಯೋ ಮಾಡವಿಲ್ಲ ಏನಿ, ಬಟ್ ಎರಡು ದಿನ ಗ್ಯಾಪ್ ಆಗ್ತೈತೆ, ನಾನು ಇವತ್ತು ವಿಡಿಯೋನ ಮಾಡತ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಕಂಟಿನ್ಯೂ ಐದು ದಿನ ಆತಂತಂದ್ರೆ ಈ ವಾರ ಈ ವಾರ ಟೋಟಲಿ ನಮ್ಮ stock market ಬಿದ್ದ ಬಿದ್ದೈತ್ರಿ. ಎಷ್ಟು ಏರಿತಲ್ಲ ರೀ ವೀಕ್ಷಕರೇ, ಇಷ್ಟು ದಿನದ್ನಾಗ ಆಲ್ಮೋಸ್ಟ್ ಅಲ್ಲೇ ಬಂದೈತಿ. ನೋಡಬೋದು ಈಗ ನಿಫ್ಟಿ ಕರೆಂಟ್ ಪ್ರೈಸ್ ನಡೆದೈತಿ ಇಪ್ಪತ್ತೈದು ಸಾವಿರ ನೋಡ್ರಿ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ ಐವತ್ತೊಂದು ಸಾವಿರದ ನಾಲ್ಕುನೂರ ಅರವತ್ತೆರಡಕ್ಕೆ ಬಂದ ತಲುಪೈತಿ. ಅಂತಂದ್ರೆ ವೀಕ್ಷಕರೇ, ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ಬೇರಿಶ್ನೆಸ್ ಐತಿ. ಈಗ ನಿಫ್ಟಿ ಸಪೋರ್ಟ್ ಐತಿ, ಈಗ ಸದ್ಯ ಸಪೋರ್ಟ್ ತೊಗೋಬೋದು Nifty twenty four thousand eight hundred ಅಥವಾ ಈಗ ಇಪ್ಪತ್ತೈದು ಸಾವಿರ ಏನು ಲೆವೆಲ್ ಐತ್ಲ ರೀ, ಅಲ್ಲೇ ಒಂದು ಸಪೋರ್ಟ್ ಐತಿ. ಅಲ್ಲೇ ಸಪೋರ್ಟ್ ತೊಗೊಂಡ್ರೆ ಬೆಸ್ಟ್, ಅಲ್ಲಿ ಸಪೋರ್ಟ್ ತೊಗೊಲಿಲ್ಲ ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರಿಗೆ ಒಂದು ಚಲೋ ಬೆಸ್ಟ್ ಸಪೋರ್ಟ್ ಐತಿ, ಅಲ್ಲಿರೇ ತೊಗೊಳಕನ ಬೇಕಾ ವೀಕ್ಷಕರೇ. ಕಂಟಿನ್ಯೂ ಎಷ್ಟು ಬೀಳಂಗಿಲ್ಲ, ಅಲ್ಲಿ ಸ್ವಲ್ಪ ಏರೋ ಚಾನ್ಸಸ್ ಐತಿ. ಮತ್ತು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿ ನೋಡ್ಬೋದು, ಈಗ ಕರೆಂಟ್ ಪ್ರೈಸ್ ನಡೆದೈತಿ ಐವತ್ತೊಂದು ಸಾವಿರದ ನಾಲ್ಕುನೂರ ಅರವತ್ತೆರಡು. ಸದ್ಯನ ಒಂದು ಸಪೋರ್ಟ್ ಐತ್ರಿ ಐವತ್ತೊಂದು ಸಾವಿರ, ಐವತ್ತೊಂದು ಸಾವಿರಕ್ಕೆ ಸಪೋರ್ಟ್ ತೊಗೊಂತು ಹಂಗೆ ಇಲ್ಲಿಕ್ರ ವೀಕ್ಷಕರೇ ಐವತ್ತು ಸಾವಿರದ ಐದುನೂರು ಬರ್ಬೋದು. ತಿಳಿತ್ರಿ ವೀಕ್ಷಕರೇ. ಅಂದ್ರೆ ವೀಕ್ಷಕರೇ ಬೇರಿಶ್ನೆಸ್ ಹೆಚ್ಚೈತ್ರಿ ಸ್ಟಾಕ್ ಮಾರ್ಕೆಟ್ನಾಗ. ವೀಕ್ಷಕರೇ, ಹಿಂಗೆ ಬೇರಿಶ್ನೆಸ್ ಆಗಾಕ ಮೇನ್ ರೀಸನ್ ಏನಂತಂದ್ರೆ ಇರಾನದ ಮತ್ತು ಇಸ್ರೇಲದ ಯುದ್ಧ ರೀ. ವೀಕ್ಷಕರೇ, ಹಿಂಗೆ ಯಾವಾಗನೂ ಅನ್ಸರ್ಟನಿಟಿ ಅದು ವೀಕ್ಷಕರೇ, ಯಾವ stock market ಹೆಚ್ಚು ಏರಿರ್ತಾವಲ್ಲ ರೀ, ಅವಾಗ ಇಂಥವೇನ್ರೆ ಸ್ವಲ್ಪ ಕೆಟ್ಟ ನ್ಯೂಸ್ ಬಂತಂದ್ರೆ ಅವ ಹೆಚ್ಚು ಬೀಳ್ತಾವ. ಯಾವ ಸ್ಟಾಕ್ ಮಾರ್ಕೆಟಿಗೆ ಏರಿರಂಗಿಲ್ಲ. ಈಗ ಎಕ್ಸಾಂಪಲ್ ತಿಳ್ಕೊರಿ ವೀಕ್ಷಕರೇ, ಹಾಂ ಚೀನಾ ತೋರಿ, ಚೀನಾ stock market ಇಷ್ಟು ವರ್ಷ ಏರಿರ್ಕಿಲ್ಲಾಗಿತ್ತು, ಬಟ್ ವೀಕ್ಷಕರೇ ಈಗ ಏರಾಕ್ ಸ್ಟಾರ್ಟ್ ಆತ. ಯಾವ stock market ಹೆಚ್ಚು ಏರಿರಂಗಿಲ್ಲ ರೀ, ಅವಕ್ಕೆ ಕೆಟ್ಟ ನ್ಯೂಸ್ ಬಂದ್ರೂ ಹೆಚ್ಚು ಎಫೆಕ್ಟ್ ಬೀಳಂಗಿಲ್ಲ. ಬಟ್ ವೀಕ್ಷಕರೇ, ಯಾವ stock market ಭಾಳ ಏರಿರ್ತಾವಲ್ಲ ರೀ, ಅವ ಸ್ವಲ್ಪ ಕೆಟ್ಟ ನ್ಯೂಸನ್ನು ಭಾಳ ದೊಡ್ಡ ಕೆಟ್ಟ ನ್ಯೂಸ್ ಆಗ್ತೈತಿ. ಅಂತಂದ್ರೆ ವೀಕ್ಷಕರೇ, ಒಂದು ಎಕ್ಸಾಂಪಲೇ ತಿಳ್ಕೊಬೋದು ನಾವು, ಪ್ರಾಕ್ಟಿಕಲ್ ಒಂದು ಎಕ್ಸಾಂಪಲೇ ತಿಳ್ಕೊಳ್ಳೋಣ ಮನುಷ್ಯ ಅಂದ. ನೋಡ್ರಿ ವೀಕ್ಷಕರೇ, ಸ್ಕೂಲ್ನ್ಯಾಗ ಇಬ್ರು ಇದಾರ ಅಂತ ತಿಳ್ಕೊರಿ. ಒಬ್ಬ ಫುಲ್ ಟಾಪರ್ ಇದಾನ ಅಂತ ತಿಳ್ಕೊರಿ, ಮತ್ತೊಬ್ಬ ಫುಲ್ ದಡ್ಡ ಇದಾನಂತ ತಿಳ್ಕೊರಿ. ಟಾಪರ್ ವೀಕ್ಷಕರೇ ಪ್ರತಿ ಸಲ ninety nine ninety five percentage ತರ್ತಿರ್ತಾನ. ಮತ್ತು ಇವ್ನು ದಡ್ಡ ಇದ್ದ ಇವ್ ಫೇಲ್ ಆಗ್ತಿರ್ತಾನೆ ರೀ, ಇವ್ ಬರೀ ಫೇಲ್ ಆಗ್ತಿರ್ತಾನ, ಹಂಗೆ ನಡೀತಿರ್ತೈತಿ ಇವ್ನ ಜೀವನ. ವೀಕ್ಷಕರೇ ನೋಡ್ರಿ, ಫೇಲ್ ಆದವ ಮೂವತ್ತೈದು ಅಥವಾ ಮೂವತ್ತು ಮಾರ್ಕ್ಸ್ ತೊಗೋತಿರ್ತಾನ. ಒಂದ್ಸಲ ಏನಾಗ್ತಿತ್ತಂತಂದ್ರೆ ವೀಕ್ಷಕರೇ, ಅವ ನಲ್ವತ್ತು ಮಾರ್ಕ್ಸ್ ತೊಗೋತಾನ. ನಲ್ವತ್ತು ಮಾರ್ಕ್ಸ್ ತೊಗೊಳಣ ಅವಂಗೆ ಏ ಭಾರಿಪ್ಪ ನಲ್ವತ್ತು ತೊಗೊಂಡು ಈ ಸಲ ಏನು ಭಾರಿ ಮಾಡಿದಿಲ್ಲ ಅಂತೆಲ್ಲ ಹೊಗಳೆ ಹೊಗಳ್ತಾರೆ. ಅದ ವೀಕ್ಷಕರೇ, ನೈಂಟಿ ನೈನ್ ಮತ್ತು ನೈಂಟಿ ಫೈವ್ ಪರ್ಸೆಂಟೇಜ್ ತೊಗೊಂಡಿರ್ತಾನಲ್ಲ ರೀ, ಅವ ಏನ್ರೆ ಒಂದು ಸಲ ಏನ್ರೆ ತಪ್ಪು ಏಯ್ಟಿ ಫೈವ್ ಅಥವಾ ಏಯ್ಟಿ ತೊಗೊಂಡಂದ್ರೆ ಏನೋ ನಿಂಗೆ ಅಭ್ಯಾಸ ಮಾಡಕ್ಕೆ ಬರಲಿಲ್ಲ ಏನ ನೋಡಲ್ಲಿ ಏಯ್ಟಿ ನೈಂಟಿ ತೊಗೋತಿದ್ದಿ ಪ್ರತಿ ಸಲ, ಈ ಸಲ ಏಯ್ಟಿ ತೊಗೊಂಡು ಹಾಗೆಲ್ಲ ಅಂತಾರೆ. ನಾವು ವೀಕ್ಷಕರೇ, ಯಾವ stock market ಹೆಚ್ಚು ಇರಲ್ಲ ರೀ, ಅದ ಇಂಪ್ಯಾಕ್ಟ್ ಯುದ್ಧದ ಇಂಪ್ಯಾಕ್ಟ ಭಾಳ ಬಿದ್ದೈತಿ. ಅದ ಯಾವ stock market ಹೆಚ್ಚಿರಿಲ್ಲ ಅವಕ್ಕೆ ಹೆಚ್ಚೇನು ಇಂಪ್ಯಾಕ್ಟ ಬಿದ್ದಿಲ್ಲ. ನಾನು ವೀಕ್ಷಕರೇ, ನಮ್ಮ market all time high all time high ಹೊಡ್ಕೊಂತಾನ ಮ್ಯಾಗ ಹೋತಿತ್ತ. ಒಂದು ಯಾವುದ್ರೆ ರೀಸನ್ ಬೇಕಾಯ್ತ ಸ್ವಲ್ಪ ಕೆಳಗೆ ಬರಾಕ. ನೋಡ್ರಿ, ಈಗ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಸ್ಟಾರ್ಟ್ ಆತ, ಅದ ಕಾರಣ ನಮ್ಮ stock market ಸ್ವಲ್ಪ ಕೆಳಗೆ ಬಂದೈತಿ. ಈ ಯುದ್ಧದ ಬಗ್ಗೆ ಅಂತಂದ್ರೆ ಈ ಯುದ್ಧದಲ್ಲೇ ನಮ್ಮ ಮಾರ್ಕೆಟಿಗೆ ಹೆಂಗೆ ಪರಿಣಾಮ ಬೀಳ್ಬೋದು ಅಂತ ನಾವು ಒಂದು ವಿಡಿಯೋ ಮಾಡೇನು ಮೊನ್ನೆ, ಆ ವಿಡಿಯೋನು ಹೋಗಿ ನೀವು ನೋಡ್ಬೋದು. ನೋಡ್ರಿ ವೀಕ್ಷಕರೇ, ಈಗ ಏನು ನೋಡೋಣ ಅಂತಂದ್ರೆ ಈ ವಾರನಾಗ total F I D I's buying ಮತ್ತು ಸೆಲ್ಲಿಂಗ್ ಎಷ್ಟು ಮಾಡ್ಯಾರ ಅಂತ ನಾನು ನೋಡೋಣ. ನೋಡ್ರಿ ವೀಕ್ಷಕರೇ, ಈ ನಾಲ್ಕು ದಿನ ಅಂತಂದ್ರೆ ಅಕ್ಟೋಬರ್ ಒಂದರಿಂದ ಅಕ್ಟೋಬರ್ ನಾಲ್ಕು ತಾರೀಕು ತನಕ ನೋಡ್ರ ಎಫ್ ಐಸ್ ಮೂವತ್ತು ಸಾವಿರದ ಏಳ್ನೂರ ಹತ್ತೊಂಬತ್ತು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಅಂತಂದ್ರೆ ಮೂವತ್ತು ಸಾವಿರ ಕೋಟಿಗಿಂತನೂ ಹೆಚ್ಚು ಎಫ್ ಐಸ್ ಸೆಲ್ಲಿಂಗ್ ಮಾಡ್ಯಾರ. ವೀಕ್ಷಕರೇ, ನೋಡಬಹುದು ಯುದ್ಧದ ಇಂಪ್ಯಾಕ್ಟ್ ಎಷ್ಟು ಬಿದ್ದೈತಂತ ಸ್ಟಾಕ್ ಮಾರ್ಕೆಟ್ನಾಗ. ಖರೆ ಅದರದ್ದು ಹೊರತು ನಮ್ದು ಡಿ ಐಸ್ ಅಂತಂದ್ರೆ ಮ್ಯೂಚುವಲ್ ಫಂಡ್ದವ್ರಾಗಲಿ ಎಲ್ಲ ನಮ್ಮ ಡಿ ಐಸ್ ಅವ್ರು ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಕೋಟಿ ಬೈಯಿಂಗ್ ಮಾಡ್ಯಾರ. ಅನಾನ ನಮ್ಮ stock market ಅಷ್ಟೇನು ಹೆಚ್ಚು ಬಿದ್ದಿಲ್ಲ. ಯಾಕಂದ್ರೆ ಮ್ಯೂಚುವಲ್ ಫಂಡ್ಗದು ರೊಕ್ಕ ಬರಾತೈತಿ, ಅನಾನ ಮ್ಯೂಚುವಲ್ ಫಂಡ್ದವ್ರದು ಬಾಯ್ ಮಾಡೇ ಮಾಡತ್ತಾರ, ರಿಟೇಲ್ ಇನ್ವೆಸ್ಟರು ಬಾಯ್ ಮಾಡತ್ತಾರ ಬಿಲ್ಲಾನ. ಅದ ಕಾರಣ ವೀಕ್ಷಕರೇ ಹಂಗೆ ನೋಡ್ರೆ ಭಾಳ ಬೀಳ್ಬೇಕಾಯ್ತ, ಬಟ್ ವೀಕ್ಷಕರೇ ಅಷ್ಟೇನು ಬಿದ್ದಿಲ್ಲ ಹಂಗೆ ನೋಡ್ರೆ ನಮ್ಮ stock market. ಅನಾನ ನೋಡ್ಬೋದು ವೀಕ್ಷಕರೇ, ಮೂವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಎಫ್ ಐ ಸೆಲ್ಲಿಂಗ್ ಮಾಡ್ಯಾರ, ಡಿ ಐಸ್ ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಕೋಟಿ ಬೈಯಿಂಗ್ ಮಾಡ್ಯಾರ. ಅಂತಂದ್ರೆ ಡಿ ಐಸ್ ಬೈಯಿಂಗ್ ಮಾಡತ್ತಾರ, ಎಫ್ ಐ ಸೆಲ್ಲಿಂಗ್ ಮಾಡತ್ತಾರ. ಇದು ಎಫ್ ಐಸ್ಗೆ ತುಟ್ಟಿ ಬೀಳ್ತೈತ್ರಿ, ಈಗ ಸೆಲ್ಲಿಂಗ್ ಮಾಡತ್ತಾರ ಖರೆ ಒಮ್ಮೆಗೆ ತುಟ್ಟಿಲೇ ತೊಗೋಬೇಕಾಗ್ತೈತೆ ಅವ್ರ ಸ್ಟಾಕ್. ಯಾಕಂದ್ರೆ ನಮ್ಮ ಡಿ ಐಸ್ ರಿಟೇಲ್ ಇನ್ವೆಸ್ಟರ್ ಈಗ ಭಾಳ ಶಾಣೆ ಆಗ್ಯಾರ. ಬರ್ರಿ ವೀಕ್ಷಕರೇ, ನೋಡೋಣ ಮುಂದಿನ ವಾರನಾಗ ಯಾವ ಇವೆಂಟ್ಸ್ಗಳು ಇದಾವೆನ್ನ stock market ಇಂಪ್ಯಾಕ್ಟ್ ಆಗೋದ ನೋಡ್ಬೋದು ವೀಕ್ಷಕರೇ. ಇಷ್ಟು ಇವೆಂಟ್ ಇದಾವೆ, ಇಷ್ಟು ಇವೆಂಟ್ಸ್ದು ಇವೆಂಟ್, ಇವೆಲ್ಲ ಇವೆಂಟ್ ಮ್ಯಾಗ ನಿಮ್ಮದು ಕಣ್ಣಿರ್ಬೇಕಾ. ಇದ್ರಲ್ಲೇ ಸ್ಟಾಕ್ ಮಾರ್ಕೆಟಿಗೆ ಸ್ವಲ್ಪ ಎಫೆಕ್ಟ್ ಆಗೋದ ಚಾನ್ಸಸ್ ಇರ್ತೈತಿ. ಬಟ್ ನೀವೊಬ್ರು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ರೆ ಅಂದ್ರೆ ಹೆಚ್ಚಿನ ಅನ್ಸೋ ಅವಶ್ಯಕತೆ ಇಲ್ಲ. ನೋಡ್ರಿ ವೀಕ್ಷಕರೇ, ಮತ್ತೊಂದು ದೊಡ್ಡ ನ್ಯೂಸ್ ಏನಂತಂದ್ರೆ hyundai ಮೋಟಾರ್ಸ್ ಅವ್ದ I P O ಬರೋದೈತಿ. I P O ಬರೋದೈತೆ, I P O ಬರೋದೈತೆ ಅಂದ ಅಂದಿದ್ದು ಎಲ್ಲ ಕೇಳಿರಬೋದು ಎಷ್ಟು ಮಂದಿ ಸೋಷಲ್ ಮೀಡಿಯಾನಾಗ ಅಂದ ಅಂದ್ರೆ. ಬಟ್ ವೀಕ್ಷಕರೇ, ಫೈನಲಿ ಅದ್ರ ಡೇಟ್ ಬಂದುಬಿಡ್ತಾ ಅಕ್ಟೋಬರ್ ಹದಿನಾರು ತಾರೀಕು hyundai ಮೋಟಾರ್ಸ್ದ I P O ಬರ್ತೈತಿ ಅಂತ ಅನ್ನತ್ತಾರ. ವೀಕ್ಷಕರೇ, total I P O size ಐತಿ ಇಪ್ಪತ್ತೈದು ಸಾವಿರ ಕೋಟಿ. ಎಲ್ I ಸಿದು I P O ದೊಡ್ಡದೈತ್ರಿ. L I C I P O ಹಿಂದೆ ಹಾಕಿತ್ತೆ. ಎಲ್ I ಸಿದವ್ರದ್ದು ಎಷ್ಟಿತ್ತಂದ್ರೆ I P O size ಇಪ್ಪತ್ತೊಂದು ಸಾವಿರ ಕೋಟಿ. ಅದನ್ನು ಹಿಂದೆ ಹಾಕಿ ಈಗ ಇವ್ರದ ಹುಂಡಾಯಿದವ್ರದ ಇಪ್ಪತ್ತೈದು ಸಾವಿರ ಕೋಟಿದ I P ಒನ ಬಿಟ್ಟಾರ ನೋಡ್ರಿ ವೀಕ್ಷಕರೇ. ಇದು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ I P O ರೀ. ಇದಕ್ಕಿಂತ ಮೊದಲು ಇಷ್ಟು ದೊಡ್ಡ I P O ಯಾವುದು ಬಂದಿಲ್ಲ. ಈ I P ಒನಾಗ ನೀವು ಅಪ್ಲೈ ಮಾಡೋರೇನಿಲ್ಲ ಅಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಮತ್ತು ವೀಕ್ಷಕರೇ, ಈ I P ಒದ ಹೈಪನ್ನು ಹೆಚ್ಚೈತಿ ಮತ್ತು ಟೋಟಲ್ ಸೈಜನ್ನು ಹೆಚ್ಚೈತಿ I P ಒದ. ನಾನು ಅಲಾಟ್ಮೆಂಟ್ ಆಗೋ ಚಾನ್ಸಸ್ ಸ್ವಲ್ಪ ಇರ್ತೈತಿ. ಯಾಕಂದ್ರೆ ಮೊದ್ಲಿನೂ ಎಲ್ಲ ನೋಡಿರ್ಬೋದು ಒಂದು ಸಾವಿರ ಕೋಟಿ ಅಥವಾ ಎರಡು ನೂರ ಐವತ್ತು ಕೋಟಿ, ಮುನ್ನೂರು ಕೋಟಿ ಹಿಂಗಿದ್ದು. ಇದು ನೋಡ್ಬೋದು ಇಪ್ಪತ್ತೈದು ಸಾವಿರ ಕೋಟಿ ಐತಂದ್ರೆ ಇದ್ರಾಗ ಸ್ವಲ್ಪ ಹೆಚ್ಚು ಮಂದಿಗೆ ಅಲಾಟ್ಮೆಂಟ್ ಆಗೋ ಚಾನ್ಸಸ್ ಐತಿ. ನಾನು ವೀಕ್ಷಕರೇ, ಈ I P O ಮ್ಯಾಗು ನಿಮ್ದು ಕಣ್ಣ ಇರ್ಬೇಕು. ಈ I P ಒದ ಇನ್ನ ಡಿಟೇಲ್ದಾಗ ಎತ್ರ ಸಂಬಂಧ ರೊಕ್ಕನ ಅವ್ರು ರೇಸ್ ಮಾಡತ್ತಾರ, I P ಒದಕ್ಕೆ ಬಿಡತ್ತಾರ, ಎಲ್ಲ ನಾವು ಡಿಟೇಲ್ದಾಗ ತಿಳ್ಕೊಳ್ಳೋಣ. ಇವ್ರದ್ದೆಲ್ಲ ಫಂಡಮೆಂಟಲ್ ಬಿಸ್ನೆಸ್ ಹೆಂಗೈತೆ ಮಾಡಲ್ ಎಲ್ಲ ತಿಳ್ಕೊಳ್ಳೋಣ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.